ಅಕ್ಕದೇವಿ ಜ್ಞಾನ ಭಕ್ತಿ ಭಾವಗಹನ ಸಭೆ ಐತ್ರಿ ಮಗ್ನ ಪರಮ ಶ್ರೇಷ್ಠ ಅಕ್ಕದೇವಿ ಗಹನ. ಅಲ್ಲಮರುಪದೇಶ ಭವ್ಯ ಜ್ಞಾನಕೋಶ ಮುಕ್ತಿಗೆ ಉಪದೇಶ ಪಡೆದಾಳಕ್ಕ ಅಲ್ಲಮರುಪದೇಶ. ಮುಕ್ತಿ ಮಾರ್ಗ ಕೇಳಿ ಶ್ರೀಶಲ್ಯದ ಕದಳಿ ಸಾಗಿದಾಳೋ ದೇವಿ ಶ್ರೀಶಲ್ಯದ ಕದಳಿ. ಮಲ್ಲಿನಾಥ ದೇವಾ ತಿಳಿಯೋ ಎನ್ನ ಭಾವ, ಧ್ಯಾನ ಒಂದೇ ದೇವಾ ದರುಶನ ಕೊಡು ನೀ ಭಕ್ತರ ಬಾಂಧವ್ಯ. ಕಷ್ಟ ಒಂದೇ ಸಹನ ಗುಡ್ಡಗಾಡು ಗಹನ ಕಲ್ಲು ಮುಳ್ಳು ಕವನ ಧ್ಯಾನ ಒಂದೇ ಮಲ್ಲಯ್ಯನ ಧ್ಯಾನ. ಪರ್ವತಗಿರಿ ಮೇಲ ನಂದಿಯ ಕೋಲ್ ಶರಣರು ಹೊಂಟರ ಸಾಲಿಗಿ ಸಾಲ್. ಪರ್ವತಗಿರಿ ಮೇಲ ನಂದಿಯ ಕೋ ಶರಣರು ಹೊಂಟರ ಸಾಲಿಗಿ ಸಾಲ್. ವೈರಾಗ್ಯ ನಿಧಿ ಅಕ್ಕ ಮಹಾದೇವಿ ಮಾತಾವರಿಗೆ ಜಯವಾಗಲಿ.